Hi all, welcome back to my YouTube channel. ಇವತ್ತಿನ ರೆಸಿಪಿ ನಾನು godhi rotti ಮಾಡ್ತಾಯಿದ್ದೀನಿ. ಸೊ ನೋಡಿ, ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಗೋಧಿ ಹಿಟ್ಟು, ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಹಾಗೆ ಕರಿಬೇವು. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಸೊ ನೋಡಿ, ಅಂಥ ರೆಸಿಪಿ ಇವತ್ತು. ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು 300 ಗ್ರಾಮ್ ಆಗುವಷ್ಟು ಗೋಧಿ ಹಿಟ್ಟನ್ನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ, ಮಿಕ್ಸಿಂಗ್ ಬೌಲ್ಗೆ. ಈಗ ಇದಕ್ಕೆ ನಾನೊಂದು ಹಸಿಮೆಣಸಿನ್ಕಾಯಿ 2ರಿಂದ 3 ನೋಡ್ಕೊಂಡು ಖಾರಕ್ಕೆ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬಾಯಿಗೆ ಸಿಕ್ಕುತ್ತೆ ಅಂತ ಅನ್ನೋದಾದರೆ ರುಬ್ಬಿ ಕೂಡ, ಅಂದರೆ ಪೇಸ್ಟ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಈಗ ಇದಕ್ಕೆ ಕರ್ಬೇವಿನ ಸೊಪ್ಪು ಅರ್ಧ ಹಿಡಿ ಆಗುವಷ್ಟು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ನಾನು ಚಿಕ್ಕದಾಗಿ ಕಟ್ ಮಾಡಿ ಒಂದು ಹಿಡಿ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ದೊಡ್ಡ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಳ್ಳೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಸೊ ಜಾಸ್ತಿನೇ ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ. ಈಗ ನೋಡಿ, ಎಲ್ಲ ಹಾಕ್ಬಿಟ್ಟು ಈಗ ನಾನು ಇದಕ್ಕೆ ರುಚಿಗೆ 1ರಿಂದ 2 ಸ್ಪೂನ್ ಬೇಕಾಗುತ್ತೆ ಉಪ್ಪು. ಸೊ ನೋಡಿಕೊಂಡು ಎಷ್ಟಾಗುತ್ತೆ ಅಷ್ಟು, ಈ ನಾನು ತೊಗೊಂಡಿರೋ ಕ್ವಾಂಟಿಟಿಗೆ 2 ಸ್ಪೂನ್ ಕರೆಕ್ಟಾಗಿತ್ತು. ಸೊ ನೋಡಿ, ಈಗ ಇದನ್ನೆಲ್ಲ ಹಾಕಿ ಒಂದ್ಸಲ ಹಾಗೆ ಮಿಕ್ಸ್ ಮಾಡಿಕೊಂಡು ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ತಾ ಹೋಗಬೇಕಾಗುತ್ತೆ. ಈ ಕಡೆ ಜಾಸ್ತಿ ತೆಳ್ಳಗೂ ಬೇಡ, ಜಾಸ್ತಿ ಗಟ್ಟಿಗೂ ಬೇಡ, ಮೀಡಿಯಮ್ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ಇದು ರೆಡಿ ಇದೆಯಲ್ಲ. ಈಗ ಇದನ್ನು ಕಲಿಸ್ಬಿಟ್ಟು ನೆನೆಸೋ ಅವಶ್ಯಕತೆ ಎಲ್ಲ ಏನಿಲ್ಲ, ಡೈರೆಕ್ಟು ನಾವು ಇವಾಗ ಹೆಂಚು ಮೇಲೆ ಹಾಕ್ತಾ ಇರ್ಬೋದು. ಈಗ ನೋಡಿ, ಹೆಂಚು ಕಾಯಕ್ಕೆ ಕೂಡ ಇಕ್ಕಿದ್ದೆ, ಅದು ಕಾದಿದೆ. ಈಗ ಅದ್ರ ಮೇಲೆ ನಾನು ರೊಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ತುಂಬಾ ನೀವು ಎಷ್ಟು ತೆಳ್ಳಗೆ ಬೇಕಾದರೂ ಅಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ರೊಟ್ಟಿ ಒಂಚೂರು ಕಿತ್ತೋಗೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ ರೆಸಿಪಿ ಇದು. ಅರ್ಜೆಂಟಾಗಿ ಅಥವಾ ಎಲ್ಲನೋ ಹೋಗಿ ಬಂದು ತುಂಬ ಸುಸ್ತಾಗಿರ್ತೀರ, ಏನು ಮಾಡೋದು ರೆಸಿಪಿ. ಇವಾಗ ಚಪಾತಿ ಮಾಡಿಕೊಂಡ್ರೆ ಚಪಾತಿಗೆ ಒಂದು ಪಲ್ಯ ಕೂಡ ಮಾಡ್ಕೊಳ್ಬೇಕು. ಅದ್ರ ಬದಲು ಏನಾದರೂ ಅರ್ಜೆಂಟಾಗಿ ತುಂಬ ಟಯರ್ಡ್ ಆಗಿದ್ದೀರಾ ಅಂತಂದರೆ ಅಂಥ ಟೈಮಲ್ಲಿ ಈ ರೆಸಿಪಿ ಮಾಡ್ಕೊಳ್ಬೋದು. ಒಂದು ಚಟ್ನಿನೋ ಅಥವಾ ತುಪ್ಪದ ಜೊತೆನೋ ಅಥವಾ ಉಪ್ಪಿನಕಾಯಿ ಯಾವ್ದು ಬೇಕನ್ನೋ ಕಾಂಬಿನೇಷನ್ ಮಾಡ್ಕೊಳ್ಬೋದು ಇದಕ್ಕೆ. ಸೊ ನೋಡಿ, ತುಂಬ ಈಸಿ ಆಗುತ್ತೆ ರೆಸಿಪಿ ಇದು. ಹಾಗೆ ಅಷ್ಟೇ ಹೆಲ್ದಿ ಕೂಡ, ಅಷ್ಟೇ ಟೇಸ್ಟಿ ಕೂಡ ಇದು ರೆಸಿಪಿ. ನೋಡಿ, ಇವಾಗ ನಾನು ಕೈಯಲ್ಲೇ ಎಳೆದು ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ತೆಳ್ಳಗೆ ನಾನು ತಟ್ಟಿದ್ದೀನಿ ಈ ರೊಟ್ಟಿನ. ಈಗ ನೋಡಿ, ಒಂಚೂರು ಕಿತ್ತೋಗಲ್ಲ ನೋಡ್ತಾ ಇರಿ, ಹಾಗೆ ತೋರಿಸ್ತಾ ಹೋಗ್ತೀನಿ ನಾನು. ಈಗ ನೋಡಿ, ಆ ಮೇಲೆ ಹಸಿ ಹಸಿ ಎಲ್ಲ ಇದೆಯಲ್ಲ, ಸೊ ಅದೆಲ್ಲ ಹೋಗೋವರೆಗೂ ಒಂದೇ ಕಡೆ ಫಸ್ಟ್ ಬೇಯಿಸ್ಕೊಳ್ಳಿ. ಈಗ ಮೇಲೆ ಎಣ್ಣೆ ಹಾಕ್ಕೊಂಡು ಪ್ಲೇಟ್ ಮುಚ್ಚೋ ಅವಶ್ಯಕತೆ ಏನಿಲ್ಲ, ಬೇಕಿದ್ರೆ ನೀವು ಮುಚ್ಚಿಬಿಟ್ಟೇ ಬೇಯಿಸ್ಬೋದು. ಈಗ ನೋಡಿ, ಅದನ್ನು ನಾವು ಬಿಡಿಸೋ ಅವಶ್ಯಕತೆ ಕೂಡ ಇಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ನೋಡಿ, ತಿರುವಾಗ್ತಾ ಇದ್ದೀನಿ ನೋಡಿ. ಇವಾಗ ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದಾಗಿದೆ ನೋಡಿ. ಈಗ ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಕಾಯಿ ಚಟ್ನಿ ಮಾಡಿದ್ದೆ, ಹಾಗೆ ಸ್ವಲ್ಪ ಎಳ್ಳಿಕಾಯ್ದು ಉಪ್ಪಿನಕಾಯಿ ಇತ್ತು, ಅದು ಕೂಡ ಕಾಂಬಿನೇಷನ್ ಆಗಿ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ರೆಸಿಪಿ ಎಲ್ಲ ಟ್ರೈ ಮಾಡಿ. ನೀವು ಆರಾಮ ಬ್ರೇಕ್ಫಾಸ್ಟ್ಗೋ ಲಂಚ್ಗೆ ಡಿನ್ನರ್ಗೆ ಯಾವಾಗ ಬೇಕಾದರೂ ಮಾಡ್ಕೊಬೋದು. ಇಂಥ ರೆಸಿಪಿ ಅಂತಲೇ ಏನೂ ಅಲ್ಲ ಇದು. ಸೊ ಎಲ್ಲ ಟ್ರೈ ಮಾಡಿ, ಹೆಲ್ದಿಯಾಗಿ, ಟೇಸ್ಟಿಯಾಗಿ, ಸ್ಪೈಸಿ ಕೂಡ. Thank you.